ಶರಣ್ರಿ ಎಲ್ರಿಗೂ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ನಾನು ಕೂಡ ಆರಾಮಾಗಿದ್ದೀನಿ. ಈ ವಿವಾಹ ಬಂಧನ ತುಂಬ ಬೋರ್ ಆಗಕತ್ತತಿ ಅಂತ ಹೇಳಿದ್ರಿ. ಇನ್ನು ಇದು ಚಿಕ್ಕ ಮಕ್ಕಳದು ಇದ್ದಾಗ ಹೆಂಗಿತ್ತು ಅದನ್ನೆಲ್ಲ ನೋಡಿದ್ರಿ. ಇವಾಗ ಮಕ್ಕಳೆಲ್ಲ ದೊಡ್ಡ ಆದಮೇಲೆ Parakkana ಸಂಸಾರ ಹೆಂಗಿರ್ತತಿ, ಮುಂದೆ ಏನಾಗತ್ತ ಅಂಥೇಳಿ ನಾನು ಈ ವಿಡಿಯೋದಾಗ ತೋರಿಸ್ತೀನಿ ರೀ. ಉದ್ದಗ ಎಳ್ಕೊಂತ ಹೋಗೋದಂಗೆ ಬೋರ್ ಅನಿಸ್ತೈತ್ರಿ ಅದು. ಅದಕ್ಕೆ ನಾ ಏನು ವಿಚಾರ ಮಾಡಿದ್ನಿ ಅಂದ್ರೆ, Parakkana ಮಕ್ಕಳದು ಮುಂದೆ ಜೀವನ ಹೆಂಗಿರ್ತತಿ, Parakkana ಜೀವನ ಹೆಂಗಿರ್ತತಿ ಅಂತೇಳಿ ಹಾಕ್ಬಿಟ್ರಾತಂತ. ಕಮೆಂಟ್ನ ಮತ್ತೆ ಏಕದುಮ್ಕ Parakkana ಮಕ್ಕಳು ಇಷ್ಟು ದೊಡ್ಡರಾದ್ರನ ಅಂತೇಳಿ ಅನ್ನಕ್ಕೆ ಹೋಗ್ಬ್ಯಾಡ್ರಿ. ಯಾಕಂದ್ರೆ ನನಗೆ ಅತಿಯಾಗಿ ಎಳೆಯಕ್ಕೆ ಇಷ್ಟ ಇಲ್ಲ. ಮುಂದೆ ಏನಾಗುತ್ತಂತ ತೋರಿಸ್ಬೇಕು. ಅದು ಏನ್ರಿ ಹಂಗೆ ಸುಮ್ಮನೆ ಹೇಳ್ಕೊಂತ ಹೋದಂಗೆ ಅದು ರಬ್ಬರ್ ಥರ ನಿಮಗೂ ಇಂಟ್ರೆಸ್ಟ್ ಬರಂಗಿಲ್ಲ, ನನಗೂ ಹಾಕಕ್ಕೆ ಇಂಟ್ರೆಸ್ಟ್ ಇರಂಗಿಲ್ಲ. ಇದು ಮುಂದೆ ಕತಿ ಭಾಳ ಇಂಟ್ರೆಸ್ಟ್ ಇರ್ತೈತಿ ನೋಡ್ರಿ. ಎಲ್ಲರೂ ಸಪೋರ್ಟ್ ಮಾಡ್ರಿ ಅಂತೇಳಿ ನಾನು ಕೇಳ್ಕೊತೀನಿ ರೀ. ಬೇಗ ಬೇಗ 1 ಲಕ್ಷ ಚಂದಾದಾರ ಆಗೋನು, ಲಘು ಲಘು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ವಿಡಿಯೋ ಇಷ್ಟ ಆದಂದ್ರೆ ಲೈಕ್ಸ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತರಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ನು ಮುಂದೆ ಇದು ಕತಿ ಭಾಳ ಚಂದ ಬರ್ತದ ನೋಡ್ರಿ. Parakka ಹಿಂಗಿರಂಗಿಲ್ಲ, ವಯಸ್ಸಾದಿಂದ ಹೆಂಗಿರ್ಬೇಕು ಹಂಗ ಬದ್ಲಾಕಳ್ರಿ Parakka ಇದ್ರಾಗ. ಅಯ್ಯ ಸುಮ್ಮನೆ ನಿಂತ್ರಲ್ಲ ಹೊಟ್ಟೆ ಹಾಸ್ಕೊಂಡು, ಏನಾರ ಒಂದ್ ಎರಡು ಮಾತು ಮಾತಾಡ್ರಿ. ಗಾಡು ಗಂಬದ ಗತಿ ಹಂಗ ನಿಂತಾರ ನೋಡ್ರಿ ನಮ್ಮ ಗೌಡ್ರು.
ನನ್ಯಾವ ಮಾತಾಡೋಕೆ ಬಿಡ್ಬೇಕು? ನೀನ ಒಟ್ರು ಬಡ್ದು ಬಾಯಿಗೆ ಹಾಕೊಂತಿ, ನನ್ನ ಮಾತಾಡಕ್ಕಾರ ಬಿಟ್ಟಿಯೇನ? ಎಲ್ಲ ನೀನ ಮಾತಾಡಿ ಮುಗಿಸಿಂದ ಮಾತಾಡಂದ್ರೆ ಏನಂತ ಮಾತಾಡಲಿ? ನನ್ನ ಬಾಯಿನ ಮುಚ್ಚಿಸ್ಬಿಟ್ಟಾಡ್ರಿ ಈಕಿ. ಹಾಂ, ಎಲ್ಲ ನನ್ನ ನಾಲಿಗಿನೂ ಈಕಿನ ತೊಗೊಂಡಾಳ ನೋಡ್ರಿ. ಮತ್ತೆ ಮಾತಾಡಂತ ಹೇಳ್ತಾಳೆ. ನಾ ಏನಾರ ಮಾತಾಡಕತ್ತಾನ ತಾ ಅಡ್ಗೊಡ್ಡಿ ಅಂತೇಳಿ ಬಂದು ತನ್ನೂ ಎರಡು ಅಕ್ಕಿ ಕಾಳು ಇರಲಿ ಅಂತ ಬಂದು ಸೇರ್ಕೊಂಡ ಬಿಡ್ತಾಳೆ. ತಾನು ಎರಡು ಮಾತು ಮಾತಾಡಿ ಬಿಡುದು ಅದ್ರಾಗ, ನಾನು ಮಾತಾಡಕ್ಕೆ ಬಿಡಂಗಿಲ್ಲ. ಅದಕ್ಕೆ ಮೂಕ್ ಬಸವ ನನ್ನ ಗತೆ ಗಪ್ ಚುಪ್ ಆಗಿಬಿಟ್ಟಿನಿ ನೋಡ್ರಿ ನಾನು. ಹ್ಞೂ, ಗಂಡಂತಿರ ಬಾಳಿನ ಹಿಂಗ್ರಿ. ಲಗ್ನ ಆದ ಮ್ಯಾಗ ಮೂಕ ಆದ್ವಿ ನಮ್ಮ ಬಾಳೆ ಬಚ್ಚೆ ಇಲ್ಲ ಅಂದ್ರನ ಅಯ್ಯೋ ಒಂದು ರೊಟ್ಟಿಗೆ ಪಲ್ಯ ಕಾಣಂಗಿಲ್ರಿ. ಹಂಗತಿ ಮಾಡಿಡ್ತಾರೆ ಇವರು ಹೆಂಡ್ತೀರ್ ಅನ್ನೋರು. ಪಾರಿ ಹಿಂಗೆ ಚಂದ ಕಾಂತಿ ಬಿಡ. ಅವು ಮತ್ತೆ ಈ ಹುಡುಗರು ದೊಡ್ಡವ್ರ ಆಗ್ಯಾರಂತೆ ತೋರ್ಸೋ ಮುಂದೆ ಮತ್ತೆ ಅವು ಕೆಂಚ್ ಕೂಲ್ ಹಚ್ಕೊಂಬರ್ತೀಯನ? ಬ್ಯಾಡ ಬ್ಯಾಡ, ಹಿಂಗೆ ಚಂದ ಕಾಂತಿ, ಹಿಂಗೆ ಇರು.
ಹಾಗೆ ಚಂದ ಕಾಣಂಗಿಲ್ಲ, ಅದಕ್ಕೆ ಅವು ಕೆಂಚ ಕುಲ್ಲನ ಬರೋಬ್ಬರಿ. ವಯಸ್ಸಾಗಿಂದ ಅವ ಚಂದ ಕಾಣ್ತಾವ, ಸುಮ್ಮೀರ್ ನೀವು. Getup change. ನೀವೇನು ಟಿಪ್ ಟಾಪ್ ಆಗಿ ಎಲ್ಲಿ ಹೊಂಟ್ರಲ್ಲ? ಇಸ್ತ್ರಿ ಮಾಡಿದ್ದಂಗೆ ಹಾಕೊಂಡು ಎಲ್ಲಿಗೆ ಹೊಂಟಂಗ ಆತು ಸವಾರಿ.
ನನ್ನ ಕಂಡ್ರೆ ಅಟ್ಯಾಕ್ ಹೊಟ್ಟೆ ಕಿಚ್ಚಲೇ ನಿನಗೆ? ನೀನು ಟಿಪ್ ಟಾಪಿಗಿರು, ನಿನ್ಯಾರು ಬೇಡ ಅಂತೀಯಾರ?
ನೀನು ಎಸ್ತ್ರಿ ಮಾಡಿದ್ದ ಅರ್ಬಿ ಹಾಕೊಂಡು ಅಡ್ಡಾಡು, ನಿನ್ನೇನು ಬ್ಯಾಡ ಅಂತ ಹೇಳಿನೇನು ನಾನು?
ನಿಮ್ ಗತಿ ಟಿಪ್ ಟಾಪ್ ಆಗಿ ಅಡ್ಡಾಡಿದ್ರ ಇದನ್ನ ಬಾಳೆ ತಗಸ್ಕೊಂಡು ಹೋಗೋರು ಯಾರು? ಅಡಿಗೆ ಮನೆ ಕಡೆ ಹೊಳ್ಳಿ ನೋಡ್ಕೋಬೇಕು, ಮನ್ಯಾಗ ಏನು ಎತ್ತ ಎಲ್ಲ ಹೊಳ್ಳಿ ನೋಡ್ಬೇಕು. ಅಮ್ಮಾರಿದ್ರು ಅವಾಗ ನಡೀತು, ಅವ್ರು ಹೋದ ಮ್ಯಾಗ ಒಟ್ಟು ನನ್ನ ತಲೆ ಮ್ಯಾಗ ಬಿದ್ದತಿ. ಏನು ಸೀತಾಕ್ಕೋ, ಅಯ್ಯೋ ದೇವ್ರ, ಬರೇ ರಾಘವೇಂದ್ರನ ಚಾಕ್ರಿ ಈಕಿಗೆ ಸೀತಾಕ್ಕಗ. ಬರೇ ರಾಘವೇಂದ್ರಗ ಎಬ್ಸೋದು, ಸಾಲಿಗೆ ಕಳ್ಸೋದು, ಬರೇ ಇದನ್ನ ಮಾಡ್ತಾಳೆ ಆಕಿ. ಮನೆಯುದ್ದ ಮಗ ಆದ್ರೂ ಬರೇ ಮಗನ ಚಾಕ್ರಿನ ಮಾಡ್ತಾಳೆ ಆಕಿ. ಎಲ್ಲ ನಮ್ಮ ತಲೆ ಮ್ಯಾಗ. ಅಯ್ಯೋ ದೇವ್ರ, ನಿಮ್ಮಿಬ್ರು ಮಕ್ಳ ಈ ಒಬ್ಬೇಕೆಂಕ್ರು ಎಷ್ಟು ಚಂದ ಇರ್ತದ ಹುಡುಗಿ, ಇನ್ನೇ ಬೇಕೆಂಕ್ರು ಗಂಡ್ರಾಮಿ. ಅದಕ್ಕಂಕ್ರು ನೀವೇನು ಹಾಕಿ ಹೋಗ್ಬ್ಯಾಡ್ರಿ.
ಇರ್ಲಿ ಬಿಡು, ಅದ್ರಾಗ ಒಬ್ಬೇಕಿ ಗಂಡಸ್ ಮಕ್ಳ ಗತೆ ಬೆಳೀಲಿ, ಒಬ್ಬೇಕಿ ಹೆಣ್ಣು ಮಗಳ ಗತೆ ಇರುವಳಕ. ನಮಗೇನು ಗಂಡ ಪಂಡ ಆಕಿನ ಗಂಡ ಮಕ್ಕಳ ಗತೆ ಇರುವಳಕ.
ನೋಡ್ರಿ, ತಲ್ಯಾನ ಕೂದಲ ಕಿರಾಪ್ ಮಾಡಿಸ್ಕೊಂಡ್ರ ಗಂಡ ಮಕ್ಳು ಆಗಂಗಿಲ್ಲ. ಹೆಣ್ಣು ಹೋಗಿ ಗಂಡ ಆಗಂಗಿಲ್ಲ. ಹಾಯ್ ಪಾಪ, ಗುಡ್ ಮಾರ್ನಿಂಗ್.
ಏನವ ಕಾಲೇಜ್ ಕೊಂಟಿನ?
ಹ್ಞೂ ಪಾಪ, ಪಾಪ ರೊಕ್ಕ ಕೊಡ್ರಿ ನಂಗೆ.
ಹ್ಞೂ ತಗೋರವ, ಸಾಕನ ಇಷ್ಟು ಗೌರಿ?
Thank you ಪಾಪ. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ರೀ, ನಿಮ್ಗೆ ಏನಾರ ಬುದ್ಧಿಗಿತಿಗೆ ಸರಿ ಐತಿಲ್ಲ, ಅಟ್ಟಕೊಂಡು ರೊಕ್ಕ ಕೊಡುದು ಆಕಿಗೆ?
ಇರ್ಲಿ ಬಿಡು, ಸಾರಿ ಕಲಿವು ಮಕ್ಕಳು, ಅವಕ್ಕೂ ಖರ್ಚು ವೆಚ್ಚ ಇರ್ತತಿ.
ಹೆಣ್ಣು ಹುಡುಗರಿಗೆ ಏನು ಖರ್ಚು ವೆಚ್ಚ ಅಟ್ಟಕೊಂಡು ಕೊಡುದಾ? ನೋಡಿಲಿ, ಹಂಗತಿ ಕೊಟ್ರೆ ಅಂದ್ರ ಹಾಳಾಕಳ ನೋಡಕಿ. ತಲೆ ಮ್ಯಾಗ ಹೊತ್ಕೊಂಡು ಮೆಸಿದ್ದಕ್ಕ ಇವತ್ತಿನ ದಿನ ನೋಡಲ್ಲಿ. ತಲೆ ಕೂದಲ ಹೆಂಗ ಗಂಡಸುರ್ ಗತಿ ಈ ಕಿರಾಪ್ ಮಾಡಿಸ್ಕೊಂಡು ಅಡ್ಡಾಡ್ತಾಳ. ಮತ್ ಕಣ್ಣಿಗೆ ಇಂತಿಂತ ಚಸ್ಮಾ ಬೇರೆ ಅವು. ಚಂತಾಗ ಲಂಗ ಜಂಪರ್ ಹಾಕೊಂಡು, ಇಲ್ಲ ಅವೇನೋ ಅಂತಾರಲ್ಲ, ಚೂ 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 ಏನದು ಚೂಜಿದಾರನ ಚೂ ಚೂ ಏನೋ ಅಂತಾರಲ್ರಿ ಅವಕ್ಕ.
ಲೇ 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 ಮಬ್ ಮಕಸಿ, ಅದು ಚೂಜಿದಾರ ಅಲ್ಲದು ಚೂಡಿದಾರ. ಅದಕ್ಕೆ ಅನ್ನೋದು ಒಂದು ಈಟರ ಸಾಲಿ ಕಲಿಬೇಕು ಅಂಥೇಳಿ. ನೀ ಇನ್ನೂ ಯಾಕೆ ಕಾಲ್ದಾಗದಿಲ್ಲ ನೀನು?
ನಾನು ಆರನೇ ಸಾಲಿ ಕಲ್ತೀನಿ. ಯಾಕ ನನ್ಗೇನು ಗೊತ್ತಾಗಿಲ್ಲ ಅಂತ ಮಾಡ್ರಿ ಹ್ಯಾಂಗ? ಬರೀ 6 ಸ್ಟ್ಯಾಂಡರ್ಡ್ ಕಲ್ತಿದ್ಯಾ ಮಮ್ಮಿ? ಈ ಮಮ್ಮಿ ತಿಮ್ಮಿ ಅಂದೆ ಅಂದ್ರೆ ನೋಡಿ ನೀನು ಪಡ್ನ ಬಿಗುತ್ತೀನಿ. ಚಂತಾಗ ಬಾಯಿ ತುಂಬ ಯವ್ವ ಅಂತ ಕರಿ, ಮಮ್ಮಿ ಅಂತ ತಿಮ್ಮಿ ಅಂತ. ಹೂ ಮೈ ಗಾಡ್, ಇಲ್ಲೇ ಮಾತಾಡ್ಕೊತ ನಿಂತ ಲೇಟ್ ಆಗುತ್ತೆ. Okay bye bye mummy, bye papa. ಗಂಗನೂ ಬರ್ತಾ, ಆಕಿನೂ ಕರ್ಕೊಂಡು ಹೋಗ. ಇಬ್ರು ಒತ್ತಾಟಿಗೆ ಸಾಲಿಗೆ ಹೋಗ್ತೀರಿ, ಆಕಿನ ಬಿಟ್ಟು ನೀ ಮುಂದಕ್ಕೆ ಹೋಗೋದು ಏನೈತಿ? ಓ ಆದ ಓಲ್ಡ್ ಓಲ್ಡ್ ಗಂಗಾ ನನಗೆ ಬೇಡ. ಏ ಆಕಿ ಲಂಗ ಜಂಪರ್ ಹಾಕೊಂಡು ಇನ್ನೂ ಹಳ್ಳಿ ಗುಗ್ಗು ಥರ ಬರ್ತಾಳೆ, ನನಗೆಲ್ಲ ಅಸಹ್ಯವಾಗಿರುತ್ತೆ, ನನಗಾಗಲ್ಲಪ್ಪ. ನಾನು ಹೋಗ್ತಾ ಇದ್ದೀನಿ ಅಷ್ಟೇ. ಓಕೆ ಬಾಯ್. ನೋಡಿರಿ ಹೊಂಟು ಬಿಟ್ಲು. ಅಲ್ಲ ಇಬ್ರು ಒಂದ ಸಾಲಿಗೆ ಹೋಗ್ತಾರ, ಕೂಡ್ ಹೋಗೋದು ಬಿಟ್ಟು ಈಕೆ ಮುಂದೆ ಹೊಕ್ಕ ಆಕೆ ಹಿಂದೆ ಹೊಕ್ಕ. ಏನ್ ಚಂದಿದು ಜಮೀನ್ದಾರ ಮೊಮ್ಮಕ್ಕಳು ಹಿಂಗೆ ಹೊಕ್ಕ ನೋಡ ಅನ್ನಂಗಿಲ್ಲ. ಇವ ಏನ್ರಿ ನೀವು ತಿಳಿಸಿ ಹೇಳಕ್ ಬರ್ತೈತಿಲ್ಲ ಮಗಳಿಗೆ ಹಿಂಗ ರೀ? ಗಂಡ್ರಾಮಿ ಗತಿ ನೋಡ್ರಿ, ತಲ್ಯಾಗ ಅವು ಏನ ಕಿರಾಪ್ ಮಾಡಿಸ್ಕೊಂಡು ಏನ್ ಚಂದ ಅಡ್ಡಾಡ್ತಾಳ ಆಕಿ. ಗಂಡ್ರಾಮಿ ಅಂತಾರ ಆಕಿಗೆ ಊರಾಗೆಲ್ಲ ಮಂದಿ ಗಂಡ್ರಾಮಿ ಗತಿ ಅಡ್ಡಾಡ್ತತೆ ಯವ್ವ, ಜಮೀನ್ದಾರ್ ಮೊಮ್ಮಗಳಂತಾರ.
ಏ ಆ ಅನ್ನೋರು ಅಂತಿರ್ತಾರೆ, ಸುಮ್ಮ ಕುಂದ್ರಲ್ಲಿ. ನನ್ನ ಮಗಳು ಗಂಡಸಿನ ಥರ ಬೆಳಿಲಿ ಅಂತೇಳಿ ಆಕಿನ ಹಂಗತಿ ಬಿಟ್ಟಿರೋದು. ಸುಮ್ಮನೆ ತಲೆ ಕೆಡಿಸ್ಕೊಂಡು.
ಅವ್ವ, ನಾ ಕಾಲೇಜ್ಗೆ ಹೋಗ್ಬರ್ತೇನೆ.
ನೋಡ್ರಿ ನೋಡ್ರಿ, ನನ್ನ ಮಗಳು ಎಷ್ಟು ಚಂದ ಕಾಣಕತ್ತ. ಲಂಗ ಜಂಪರ್ ಹಾಕೊಂಡು ನೋಡುಗ ದೇವತೆ ಕಂಡಂಗ ಕಾಂತ. ಆ ಹಿಂಗತಿ ಹಾಕೋ ಅಂದ್ರ ಒಂದಿಟ್ಟು ಹಾಕೊಂತಾಳ ಆಕಿ. ಇಬ್ರು ಅವಳಿ ಜೋಡಿ, ಈಕೆ ಹೆಂಗದ ಆಕೆ ಹೆಂಗದ ನೋಡು.
ಅವಳಿ ಜವಳಿ ಆದ್ರ ಒಬ್ರಿಗೊಬ್ರು ಸೇಮ್ ಇರ್ಬೇಕು ಅನ್ನೋದು ಏನಾರ ಐತೆನ? ಹ್ಞೂ, ಏನವ ನಿನಗೇನಾರ ಖರ್ಚಿಗೆ ರೊಕ್ಕ ಕೊಡ್ಲೇನ?
ನನ್ನ ಖರ್ಚಿಗೆ ಇದಕ್ಕೆ ಅಪ್ಪಾಜಿ, ನನಗೇನು ಖರ್ಚಂತ ಏನೂ ಇಲ್ಲ, ಬೇಡ ಅಪ್ಪಾಜಿ. ಮೊನ್ನೆ ಅವನ ಕಡೆ ಇಸ್ಕೊಂಡಿದ್ನಲ್ಲ 200 ರೊಕ್ಕ ಹಂಗದಾವ.
ಅಯ್ಯೋ ನನ್ನ ಬಂಗಾರ. ನೋಡ್ರಿ, ಆಕಿ ನೀರ್ ನಂಗ ಖರ್ಚು ಮಾಡ್ತಾಳ ರೊಕ್ಕನ. ಈಕಿಗೀಗ ಮೊನ್ನೆ 200 ರೂಪಾಯಿ ಕೊಟ್ಟಿನಿ. 100 ರೂಪಾಯಿ ಖರ್ಚು ಮಾಡಿ ಇನ್ನೂ 100 ರೂಪಾಯಿ ಹಂಗ ತೆಗೆದಿಟ್ಕೊಂಡಾಳ ನನ್ನ ಮಗಳು. ನಾಳೆ ಕೊಟ್ಟ ಮನ್ಯಾಗ ನೋಡಕಂತ್ರಿ. ಹೆಂಗಾಕತ್ತೆ ಅಂತೇಳಿ ನಾಳೆ ನೀವು ಹೋಗಕಂತೀರಿ ತಡ್ಕೋ.
ಪಾಪ, ಇವತ್ತು ಸಾಯಂಕಾಲ ಲೇಟ್ ಆಗಿ ಬರ್ತೀನಿ ರೀ.
ಯಾಕ, ಎದಕ್ಕ ಹೊತ್ತಾಗಿ ಬರ್ತಿ?
ಏನು ನಮ್ಗೆ ಗೆಳತಿದು ಬರ್ತಡೇ ಐತೆ, ಅದಕ್ಕೆ ಅಲ್ಲಿ ಹೊಂಟೀನಿ ನಾನು.
ಅಲ್ಲ, ಗಂಗವ್ವನ್ ನೋಡಿ ಕಲಿ ಒಂದಿಟ್ಟು. ನೀ ಹೆಂಗದಿ, ಯಾಕೆ ಹೆಂಗದಾಳ? ಹಿಂಗತಿ ಆದ್ರ ನಾಳೆ ಕೊಟ್ಟ ಮನ್ಯಾಗನ ನೋಡಕಂತೇಳ. ಉದ್ಧಾರ ಆದಂಗನ, ಕೊಟ್ಟ ಮನಿ ಉದ್ಧಾರ ಆದಂಗನ ನಮ್ಮನ್ನ ಚೀಟು ಅಂತಾರ ಅವ್ರು. ಈಗ ನಿಮ್ಮ ಅಪ್ಪಾಜಿ ನಿನ್ ತಲೆ ಮ್ಯಾಗ ಇಟ್ಕೊಂಡು ಮೆತ್ತಕತ್ತಾರಲ್ಲ, ನಾಳೆ ಅವ್ರನ್ನ ಕರ್ಕೊಂಡು ಹೋಗಕಂತೆ ಬಾಂಡೆ ತಿಕ್ಕಾಕ ನಿಮ್ಮ ಅಪ್ಪಾಜಿನ.
ಆ ಕಿವಿ ತೂತ್ ಬಿಡಾಕತ್ತ ಅಪ್ಪಾಜಿ. ತಿನ್ನ ಮುಂಜಾನೆ ಹೊಳತ ಈ ಟೇಪ್ ರೆಕಾರ್ಡ್ ಹಚ್ಚಿ ಬಿಡ್ತಾವ ನೋಡ ಮಮ್ಮಿ. ಇದನ್ನ ಕೇಳಕ್ಕಾಗವಲ್ಲ ನನಗೆ. ಆಕಿನಂಗ ಇರ್ಬೇಕಂತ ಏನಾರ ಬರ್ಕೊಟ್ಟತ ನನಗೆ? ಏನಾರ ರೂಲ್ಸ್ ಅದಾವನ? ನನ್ನ ಪಾಡಿಗೆ ನನಗೆ ಇರಕ್ ಬಿಡಂಗಿಲ್ಲಲ್ಲ. ಯಾವಾಗ ನೋಡಿದ್ರೆ ನಾನು ನೋಡೋಣ ವಟ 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 ಅಂತಾನ ಇರ್ತಿ.
ನೋಡ, ಆಕಿ ನೋಡಿ ಕಲಿ ಒಂದಿಟ್ಟ. ಎಷ್ಟು ಚಂದ ಮೈ ತುಂಬ ಬಟ್ಟೆ ಹಾಕೊಂಡ. ನೀ ನೋಡು, ಗಂಡ್ರ ಮಿಗತೆ ಪ್ಯಾಂಟಿ ಶರ್ಟ್ ಹಾಕೊಂಡ್ ಅಡ್ಡಾಡ್ತಿ. ಆಕಿ ನೋಡಿ ಕಲ್ಕೋ, ಗಂಗವ್ನ ನೋಡಿ ಕಲ್ಕೋ.
ಆ ಯಾಕಾದರೂ ಅವಳಿ ಜವಳಿ ಆಗಿ ಹುಟ್ಟಿದ್ವನ ಅನಿಸ್ಬಿಡತ್ ನನಗೆ. ಬರೀ ಆಕಿ ನೋಡಿ ಕಲ್ಕೊ, ಆಕಿ ನೋಡಿ ಕಲ್ಕೊ ಅಂತೆ. ನಾನು ನೋಡಿ ಆಕಿನ ಕಲ್ಕೊ ಅಂತ ಹೇಳು, ಆಕಿ ನೋಡಿ ನಾ ಕಲ್ಕೋಬೇಕು? ಅಪ್ಪಾಜಿ, ಈ ಮಮ್ಮಿ ಹೇಳ್ತೇ ಹೇಳಂಗಿಲ್ಲ, ದಿನ ಇದಕ್ಕತಿ ನೋಡಿಕಿದ.
ಏ ಆಕಿ ವಟ ವಟ ಅಂತಿರ್ತಾಳೆ, ಆಕಿದ ಏನು ತಲೆಗೆ ಕೆಡಿಸ್ಕೊಂತಿರವ? ಕಾಲೇಜ್ಗೆ ಹೋರಿ ನೀವು, ಹೊತ್ತಾಗತ್ತೆ. ಹ್ಞೂ, ಹುಷಾರವ, ಫೋನ್ ಹಚ್ಚ. ಹಾಂ, ಆದಷ್ಟು ಲಗುನ ಬಾ ಮನೆಗೆ.
Okay, see you, bye. ಅಲ್ಲ, ಗಾಡಿ ತಗೊಂಡ್ ಹೊಂಟಿ, ಆಕಿನೂ ಕರ್ಕೊಂಡ್ ಹೋಗ ಗಂಗವ್ವನ್ನ.
ಯಾರು ಈ ಹಳ್ಳಿ ಗುಗ್ಗುನ? ನೋ ವೇ, ನನ್ನ ಕೈಲಿ ಅಂಕೂ ಆಕಿನ ಕರ್ಕೊಂಡು ಹೋಗಕ ಹಂಗಿಲ್ಲ. ಆಕಿನ ಹೆಂಗಾದ್ರೂ ಬಾ ಅಂತ ಹೇಳ.
ನೋಡ್ರಿ ನೋಡ್ರಿ, ಹೆಂಗ್ ಮಾಡ್ತತ್ ನೋಡ್ರಿ. ಯಾಕ ಆಕಿನ ಅದ ಕಾಲೇಜ್ ಕಕ್ಕಳ ಕರ್ಕೊಂಡು ಹೋದ್ರೆ ಏನಾಕಿತ್ತು?
ಅವ್ವ ಹೋಲ್ ಬಿಡು, ನಾನು ಬಸ್ಸಿಗೆ ಹೋಗ್ತೀನಂತ.
ಚಂದ ಐತಿ ಒಟ್ಟು. ಇನ್ನು ಮುಂದೆ ಏನೈತೆ ಕತಿ ಅಂತಿನ್ನ ಗಂಗಾ. ಅದೇನ ಬತ್ತಡೆನ ಬಿತ್ತಡೆ ಅಂತಂದ್ರಲ್ಲ, ನೀ ಹೋಗಂಗಿಲ್ಲ ನೀವು? ನೀನು ಕರ್ದಿಲ್ಲ ಅವ್ರು?
ಕರ್ದಾಳ, ನನಗೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ, ನಾ ಹೋಗಂಗಿಲ್ಲ ಅಷ್ಟೇ. ಸರಿ ಅವ್ವ, ನನಗೆ ಹೊತ್ತು ಭಾಳ ಆತು, ಕಾಲೇಜಿಗೆ ಬರ್ಲ್ಯಾ? ಅಪ್ಪಾಜಿ ಹೋಗಿ ಬರ್ತೀನಿ ನಾ.
ಹ್ಞೂ ಸರಿ ನೋಡುವ, ಹುಷಾರು. ಲೇ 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 ಪೆದ್ದ ಪಾರಿ. ಹಾಂ, ಹುಡುಗರು ಮುಂಜಾನೆ ಹೊತ್ತ ಸಾಲಿಗೆ ಹೊಕ್ಕಿರ್ತಾವು, ಹಂಗೆ ಒಟ ಒಟ ಹಚ್ಚಬಾರ್ದು. ಇಟ್ಟು ದಿನ ಸಣ್ಣಾರಿದ್ರು ಈಗ ದೊಡ್ಡರಾಗ್ಯಾರ, ಹಂಗತೆ ಮಾಡೋದು ಬಿಡು.
ನನಗ ಎದಕ್ಕೂ ಸಿಟ್ಟು ಬರಂಗಿಲ್ಲ. ನಿಮ್ಮ ಮುದ್ದಿನ ಮಗಳದ ಅಲ್ಲ, ಆಕೆ ಮಾಡೋದಕ್ಕೆ ಸಿಟ್ಟು ಬರ್ತದ ನನಗ. ಊರಾಗ ಹೊರಗೆ ಹೋಗುವಂಗಿಲ್ಲ. ಗೌಡ್ಚೇನ್ಯಾರ ನಿಮ್ಮ ಮಗಳದ ಅಲ್ರಿ, ಆಕಿ ಗಂಡ್ರಾಮಿ ಹಂಗದ ಅಲ್ರಿ, ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಅಂತ ಬರೀ ಈಕಿದ ಹೇಳ್ತಾರ, ಹೊರಗೆ ಹೋಗುವಂಗಿಲ್ಲ. ಏನವ್ರಂದು ಉಡಾಪಿತನ ಮಾಡೇ ಬಂದಿರ್ತಾಳ ಮನೆಗೆ. ಎಣ್ಣೆಯಾಗೆ ಈ ಕತಿ ಐತಿ, ಇನ್ನ ಗಂಡಾಗಿತ್ತಂದ್ರ ಏಸು ಜಗಳ ತರ್ತಿತ್ತೇನೆ ಯವ್ವ ಮನೆಗೆ ದೇವ್ರ.
ಹ್ಞೂ, ನಿನ್ನ ಹರಿಕತೆ ಕೇಳಾಕ ನನಗೆ ಪುರ್ಸತ್ತಿಲ್ಲ, ಬರ್ತೀನಿ ತಗೋ.
ನೋಡ್ರಿ, ಒಂದ ತಾಯಿ ಮಕ್ಕಳು ಹೆಂಗದಾವ ನೋಡ್ರಿ. ಮುಂದೆ ಏನಾಗತ್ತೆ ಅಂತೇಳಿ ಮುಂದಿನ ನೋಡಿದಾಗ ತೋರಿಸ್ತೀನಿ ರೀ. ನೀಲವನ ಮಕ್ಕಳು ಏನಾದ್ರು, ರೇಣವನ ಮಕ್ಕಳು ಎಷ್ಟಾದ್ರು, ಆಮೇಲೆ ನಮ್ಮ ಸೀತಕ್ಕನ ಮಗ ಹೆಂಗದಾನ, ನಮ್ಮ ಕೃಷ್ಣ ಎಲ್ಲಿ ಹೋದ ಅಂತೇಳಿ ಮುಂದಿನ ನೋಡಿದಾಗ ತೋರಿಸ್ತೀನಿ ರೀ. ಬರನ್ರಿ, ಸರ್ವೇ ಜನ ಸುಖಿನೋ ಬಂತು.